ಒಬ್ರಿದ್ದಾರೆ, ಅವ್ರಿಗೆ ತಮಟೆ ಕಲಾವಿದರು, ಹಲಿಗೆ ಹೊಡಿತಾರೆ. ಒಂದು ಕಾಲಕ್ಕೆ ಹಲಗೆ ಅಥವಾ ತಮಟೆ ಅಂತಕ್ಕಂಥದ್ದು ನಮ್ಮ ಸಮಾಜದಲ್ಲಿ ಒಂದು ಅಸ್ಪೃಶ್ಯ ಜಾತಿಗೆ ಸೇರಿದ ಕಲೆ. ಆದ್ರೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ತಮಟೆ ಬಾರಿಸೋದ್ರ ಮುಖಾಂತರ, ಹಲಗೆ ಹೊಡೆಯೋದ್ರ ಮುಖಾಂತರ ಆರಂಭ ಮಾಡ್ತಾ ಇದ್ರೆ, ತಮಟೆ ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಅದನ್ನು ಮೀರಿ ಒಂದು ಕಲೆಯಾಗಿ ಹೊರಹೊಮ್ಮಿ ವಿದೇಶಗಳಿಗೂ ತಲುಪ್ತಾ ಇದೆ. ಇವತ್ತು ಅಂತ ಒಂದು ಪ್ರಜ್ಞೆಯನ್ನ ಮಾಧ್ಯಮಗಳು ತಂದುಕೊಡ್ತಾ ಇದೆ. ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ನಾವೇನಕ್ಕೆ ಹೀಗೆ ಹೋಗಿದ್ವಿ ಅವ್ರ ಮನೆಗೆ. ಹೋಗಿದ್ರೆ ಅವರು ಅವರ ನನಗೆ ಪದ್ಮಶ್ರೀ ಬಂದಿದೆ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಎಲ್ಲ ಹೇಳಿದ್ರು. ಆಮೇಲೆ ಯಾಕೋ ಅವ್ರ ಮನಸ್ಸಿನಲ್ಲಿ ಸ್ವಲ್ಪ ನೋವು, ಬೇಸರ, ನಿರಾಸೆ ಇರೋ ಥರ ಕಾಣ್ತು. ಯಾಕೆ ಅಂತ ಕೇಳಿದೆ. ಏನಿಲ್ಲ ಸರ್, ನಮ್ದು ಜಮೀನಿದೆ, ಇಷ್ಟು ವರ್ಷ ಆಗಿದೆ, ನಾನು ಪರಿಶಿಷ್ಟ ಜಾತಿಗೆ ಸೇರಿದ್ದೀನಿ, ಇದುವರೆಗೂ ಕೂಡ ನಾನು ಒಂದು ಬೋರ್ವೆಲ್ ಹಾಕ್ಸ್ಕೊಳಕ್ಕಾಗಲಿಲ್ಲ. ನಾನು ಅರ್ಜಿ ಎಲ್ಲ ಕೊಟ್ಟಿದ್ದೆ, DC ಅವರು ಕೊಟ್ಟಿದ್ದೆ, ಮಿನಿಸ್ಟರ್ ಕೊಟ್ಟಿದ್ದೆ, MLA ಕೊಟ್ಟಿದ್ದೆ, ಅವ್ರು ಕೊಟ್ಟಿದ್ದೆ, ಇವ್ರು ಕೊಟ್ಟಿದ್ದೆ, ಯಾರಿಗೆ ಕೊಟ್ಟರು ಕೂಡ ನನಗೆ ಒಂದು ಗಂಗಾ ಕಲ್ಯಾಣ ಸರ್ಕಾರಿ ಬೋರ್ವೆಲ್ ಹಾಕ್ಸ್ಕೊಳಕ್ ಆಗಲಿಲ್ಲ ಅಂತ. ನಾನು ಯೋಚನೆ ಮಾಡಿದೆ, ಇಷ್ಟು ಕಷ್ಟ, ಅದು ಪದ್ಮಶ್ರೀ ರಾಷ್ಟ್ರ ಮಟ್ಟದ ಅವಾರ್ಡ್ ತಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವರ ಅಳಲನ್ನು ನನ್ನ ಮುಂದೆ ತೋಡ್ಕೊಂಡ್ರು. ನಾನೇನು ಮಾಡಿದೆ, ಅದನ್ನ ಒಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು ಬಂದೆ. ಅವ್ರು ಬೋರ್ವೆಲ್ ಬೇಕು. ಅದರಲ್ಲಿ ಇನ್ನೊಂದೇನು ಗೊತ್ತಾ, ಅವ್ರಿಗೆ ಆಲ್ರೆಡಿ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ. ಬೋರ್ವೆಲ್ಲು, ಗಂಗಾ ಕಲ್ಯಾಣ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ. ಅಲ್ಲಿ ಅವ್ರಿಗೆ ಬೋರ್ವೆಲ್ ಹಾಕಿ ಒಂದು ವರ್ಷ ಆದರೂ ಹಾಕಿಲ್ಲ, ಸ್ಯಾಂಕ್ಷನ್ ಆಗಿರೋ ಬೋರ್ವೆಲ್. ನಾನು ಎಲ್ಲ ಜಾಲಾಡಿದೆ, ಏನು ಯಾಕೆ ಇವ್ರಿಗೇನಾದ್ರೂ ನಾವು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವೆಲ್ಲ ನೋಡಿದೆ. ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿರೋದಕ್ಕೆ ಆ ನಿಗಮದ ಏನು ಹೆಡ್ ಆಫೀಸ್ ಏನಿದೆ, ಆ ಹೆಡ್ ಆಫೀಸ್ ಅವ್ರು ಕರೆದ್ಬಿಟ್ಟು ಅವ್ರಿಗೆ ನಿಮಗೆ ವಿಶೇಷ ಪ್ರಕರಣ ಅಂತೇಳಿ ನಾವು ನಿಮಗೆ ಸ್ಯಾಂಕ್ಷನ್ ಮಾಡಿದ್ದೀವಿ ಹೋಗಿ ಅಂತ ಲೆಟರ್ ಕೊಟ್ಟು ಕಳಿಸಿದ್ದಾರೆ. ಅದನ್ನ ಇಲ್ಲಿ ತಂದು ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟ್ ಆಫೀಸಲ್ಲಿ. ಒಂದು ವರ್ಷ ಆಗಿದೆ, ಬೋರ್ವೆಲ್ ಆಗಿಲ್ಲ. ಇನ್ನೇನು ಮಾಡಬೇಕು? ನಾನು ಹೀಗೆ ನಾನೇ ಸುದ್ದಿ ಮಾಡಬೇಕಾ, ಅಥವಾ ನಾನು ವಾಟ್ಸಪ್ಪಲ್ಲಿ ಸುದ್ದಿ ಮಾಡಬೇಕಾ, ಯಾವುದಾದ್ರು ಪತ್ರಿಕೆಯಲ್ಲಿ ಸುದ್ದಿ ಮಾಡಬೇಕಾ, ಅಥವಾ ಏನು ಮಾಡಬೇಕು ಅಂತೇಳಿ, ಇಲ್ಲ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನೇ ತರಬೇಕಾ, ಏನೇನೋ ಯೋಚನೆ ಮಾಡಿದೆ. ಕಡೆಗೆ ಹೀಗೆ ಮಾತಾಡುವಾಗ ನಮ್ಮ ಇನ್ನೊಬ್ಬ ಪತ್ರಕರ್ತ ಸ್ನೇಹಿತರು ಸಿಕ್ದ, ಪ್ರಜಾವಾಣಿ ಆ ವ್ಯಕ್ತಿ ಸಿಕ್ದ. ಹೀಗೆ ಮಾತಾಡ್ತಾ, ಸರ್ ನನಗೆ ಸುದ್ದಿ ನಾನು ಮಾಡ್ತೀನಿ ಬಿಡಿ ಸರ್. ನನ್ನ ಉದ್ದೇಶ ಇದ್ದಿದ್ದು ಅವ್ರ ಕೆಲಸ ಆಗಬೇಕು ಅಷ್ಟೇ. ನನ್ನ ಉದ್ದೇಶ ನನಗೆ ಹೆಸರು ಬರಬೇಕು ಅಂತಿಲ್ಲ, ಅಲ್ಲಿ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿ ಅಂದೆ. ಆವತ್ತು ಅವರು ಆ ಸುದ್ದಿ ತಗೊಂಡು ಏನು ಕೊಳವೆ ಬಾವಿಗೋಸ್ಕರ ಈ ರೀತಿ ತಬಲದ ಥರ ಕಾಯ್ತಾ ಇರ್ತಕ್ಕಂಥ ಒಬ್ಬ ಇವರು ಒಂದು ಕಲಾವಿದ, ತಮಟೆ ಕಲಾವಿದ ಅಂತೇಳಿ ಏನೋ ಒಂದು ಟೈಟ್ಲ್ ಕೊಟ್ಟು ಮಾಡಿದ್ರು. ನೀವು ನಂಬ್ತೀರೋ ಬಿಡ್ತೀರೋ, ಸುದ್ದಿ ಪ್ರಜಾವಾಣಿಯಲ್ಲಿ ಆಲ್ ಎಡಿಷನ್ ಅಂದ್ರೆ ಎಲ್ಲಾ ಕಡೆ ಕೂಡ ಒಂದು ಸ್ಟೋರಿ ಬಂತು ಇಡೀ ರಾಜ್ಯದಲ್ಲಿ. ಈಗ ನಮ್ಮ ಜಿಲ್ಲಾ ಎಡಿಷನ್ಸ್ ಇದೆ. ಚಿಕ್ಕಬಳ್ಳಾಪುರ ಬಿಟ್ಟರೆ ನೀವು ದೇವನಹಳ್ಳಿಗೆ ಹೋದ್ರೆ ಎರಡನೇ ಪೇಜಲ್ಲಿ ನೀವು ಓದಿರೋ ಸುದ್ದಿ ಅಲ್ಲಿರಲ್ಲ. ಈಗ ಆ ರೀತಿ ಎಲ್ಲ ಕೂಡ ವ್ಯವಸ್ಥೆ ಇದೆ. ಆದ್ರೆ ಇದು ಆಲ್ ಎಡಿಷನ್, ಎಲ್ಲ ಆವೃತ್ತಿಗಳಲ್ಲೂ ಪ್ರಚಾರ ಆಯ್ತು, ಪ್ರಕಟ ಆಯ್ತು. ನೀವು ನಂಬ್ತಿರೋ ಬಿಡ್ತಿರೋ, ಆವತ್ತು ಬೆಳಗ್ಗೆನೆ ನನಗೆ ಆ ನಿಗಮದ ಡಿಸ್ಟ್ರಿಕ್ಟ್ ಆಫೀಸರ್ ಫೋನ್ ಮಾಡಿದ್ರು, "ಸರ್, ಇದು ನೀವೇ ಸರ್ ಮಾಡಿರೋದು? DC ಅವ್ರು ಹೆಂಗ್ ಸಿಕ್ಕಿದ್ರೆ ಹೆಂಗ್ ಬೈತಾ ಇದ್ದಾರೆ ಸರ್." ನನಗೂ ಅದಕ್ಕೇನಪ್ಪ, ನಾನು ಸಬ್ಜೆಕ್ಟ್ ಹೇಳಿದ್ದೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅಂತ. ಆಮೇಲೆ ಆವತ್ತೇ DC ಅವರು ಮೀಟಿಂಗ್ ಮಾಡಿ ಅಫಿಷಿಯಲ್ಸ್ ಕರೆದು ಮಾರನೇ ದಿವಸ.